ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ Eesuddi Kannada, ನಾನು ಸಾಯಿ ಶ್ರವಣ್. ಸ್ನೇಹಿತರೆ, ಬಿಗ್ ಬಾಸ್ನ ದೊಡ್ಡ ಅಭಿಮಾನಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಇದೆ. ಏನಪ್ಪಾ ಅಂದ್ರೆ ಇವತ್ತು ಬಿಗ್ ಬಾಸ್ನ ಗ್ರ್ಯಾಂಡ್ ಓಪನಿಂಗ್. ಹೌದು, ನಿನ್ನೆಯಷ್ಟೇ 4 ಕಂಟೆಸ್ಟೆಂಟ್ನ ಅನೌನ್ಸ್ ಮಾಡಾಯಿತು. ಹಾಗಾದ್ರೆ ಇವತ್ತು ಮತ್ತಷ್ಟು ಕಂಟೆಸ್ಟೆಂಟ್ನ ಅನೌನ್ಸ್ ಆಗುತ್ತೆ. ನಿನ್ನೆ ಆಗಿರುವಂತಹ 4 ಕಂಟೆಸ್ಟೆಂಟ್ ಯಾರು, ಅವರ ಹಿನ್ನೆಲೆ ಏನು ಅಂತ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ.
ಇವರೇ ನೋಡಿ ಮೊದಲ 4 ಬಿಗ್ ಬಾಸ್ ಸ್ಪರ್ಧಿಗಳು. ಸ್ವರ್ಗಕ್ಕೆ ಯಾರು, ನರಕಕ್ಕೆ ಯಾರು? ಬಿಗ್ ಬಾಸ್ ಸೀಸನ್ 11ರ ಗ್ರಾಂಡ್ ಓಪನಿಂಗ್ ನಾಳೆ ಆಗಲಿದ್ದು, ಈಗಾಗಲೇ ರಾಜಾರಾಣಿ ಶೋನ ಗ್ರಾಂಡ್ ಫಿನಾಲೆಯಲ್ಲಿ ಸ್ಪರ್ಧಿಗಳ ಮುಖ ರಿವೀಲ್ ಆಗಿದೆ. ಹೌದು, ರಾಜಾರಾಣಿ ಗ್ರಾಂಡ್ ಫಿನಾಲೆಯಲ್ಲಿ ಒಟ್ಟು 6 ಸ್ಪರ್ಧಿಗಳ ಹೆಸರನ್ನು ರಿವೀಲ್ ಮಾಡಲಾಗಿದೆ. ಊಹೆಯೂ ಮಾಡಿರದ ಸ್ಪರ್ಧಿಗಳು ಈ ಬಾರಿ ಬಿಗ್ ಬಾಸ್ ಸೀಸನ್ 11ರಲ್ಲಿ ಇರಲಿದ್ದಾರೆ. ಇದುವರೆಗೆ ಹಲವಾರು ಸಂಭಾವ್ಯ ಪಟ್ಟಿಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿತ್ತು. ಆದರೆ ಇಂದು ಬಿಗ್ ಬಾಸ್ ಈ ಎಲ್ಲ ವದಂತಿಗಳಿಗೆ ತೆರೆ ಎಳೆದಿದ್ದು, ಇನ್ನೂ ಕೆಲವು ಸ್ಪರ್ಧಿಗಳು ಯಾರು ಎನ್ನುವುದು ಮುಂದಿನ ಗ್ರಾಂಡ್ ಓಪನಲ್ಲಿ ತಿಳಿಯಬೇಕಿದೆ. ಬಿಗ್ ಬಾಸ್ ಸೀಸನ್ 11ರ ಮೊದಲ ಸ್ಪರ್ಧಿಯಾಗಿ gouthami ಜಾಧವ್ ಎಂಟ್ರಿ ಕೊಟ್ಟಿದ್ದಾರೆ. gouthami ಜಾಧವ್ ನಾಗಪಂಚಮಿ ಎಂಬ ಧಾರಾವಾಹಿ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದರು. ಆದರೆ ಸತ್ಯ ಧಾರಾವಾಹಿಯಲ್ಲಿ ರಗಡ್ ಲುಕ್ ಮೂಲಕ gouthami ಜಾಧವ್ ಅವರು ಭಾರಿ ಜನಪ್ರಿಯತೆ ಪಡೆದಿದ್ದರು. ಇನ್ನು gouthami ಜಾಧವ್ ಅವರು ಮದುವೆಯಾಗಿರುವುದು ಸಿನಿಮಾ ಇಂಡಸ್ಟ್ರಿಯವರನ್ನೇ. ಆದರೆ gouthami ಜಾಧವ್ ಪತಿ ನಟರಲ್ಲ, ಬದಲಿಗೆ ಸಿನಿಮಾಟೋಗ್ರಾಫರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ 11ರ ಎರಡನೇ ಸ್ಪರ್ಧಿಯಾಗಿ layar jagadeesh ಅವರು ಆಯ್ಕೆಯಾಗಿದ್ದಾರೆ. ದೊಡ್ಡ ಮನೆಯ ಎರಡನೇ ಸ್ಪರ್ಧಿಯಾಗಿ ಇವರು ಎಂಟ್ರಿ ಕೊಡಲಿದ್ದಾರೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಸ್ವರ್ಗಕ್ಕೆ ಹೋಗಬೇಕಾ ಇಲ್ಲ ನರಕಕ್ಕೆ ಹೋಗಬೇಕಾ ಅನ್ನೋದನ್ನು ಜನರು ಇನ್ನು ಮುಂದೆ ವೋಟ್ ಮಾಡಬೇಕು. ಅದೇ ರೀತಿ ಮೂರನೇ ಸ್ಪರ್ಧಿಯಾಗಿ chaitrakundapur ಬಿಗ್ ಬಾಸಿಗೆ ಈ ಬಾರಿ ಎಂಟ್ರಿ ಕೊಡಲಿದ್ದಾರೆ. ಕುಂದಾಪುರ ಮೂಲದ ಚೈತ್ರ ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆಯಷ್ಟೇ ಉದ್ಯಮಿಯೊಬ್ಬರಿಗೆ ಬಿಜೆಪಿ ಟಿಕೆಟ್ ಕೊಡಿಸುವುದಾಗಿ ಹೇಳಿ ವಂಚನೆ ಮಾಡಿದ್ದ ಆರೋಪ ಅವರ ಮೇಲೆ ಕೇಳಿಬಂದಿತ್ತು. ಈ ಪ್ರಕರಣದಲ್ಲಿ ಅವರನ್ನು ಬಂಧಿಸಲಾಗಿತ್ತು. ಇದೀಗ ಇವರು ಬಿಗ್ ಬಾಸ್ ಮನೆಯೊಳಗೆ ಹೋಗುತ್ತಿರುವುದು ಜನರಲ್ಲಿ ಇನ್ನಷ್ಟು ಕುತೂಹಲ ಹೆಚ್ಚಾಗಲಿದೆ. ದೊಡ್ಡಮನೆಗೆ ನಾಲ್ಕನೇ ಸ್ಪರ್ಧಿಯಾಗಿ gold suresh ಎಂಟ್ರಿ ಕೊಡುತ್ತಿದ್ದಾರೆ. ಮೈ ಮೇಲೆ ಸದಾ 2 ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ ಧರಿಸುತ್ತಾರಂತೆ ಈ gold suresh. ಚಿನ್ನಾಭರಣದ ಮೂಲಕವೇ ಸುದ್ದಿಯಾಗಿರುವ ಸುರೇಶ್ಗೆ gold suresh ಎಂಬ ಹೆಸರು ಬಂದಿದೆ. ಇದಿಷ್ಟು ರಾಜಾರಾಣಿ ಗ್ರೌಂಡ್ ಫಿನಾಲೆಯಲ್ಲಿ ರಿವೀಲ್ ಆದ ಬಿಗ್ ಬಾಸ್ ಸ್ಪರ್ಧಿಗಳು. ಇನ್ನು ನಾಳೆ ಸೆಪ್ಟೆಂಬರ್ 29 ಇನ್ಯಾರೆಲ್ಲ ಬಿಗ್ ಬಾಸ್ಗೆ ಎಂಟ್ರಿ ಕೊಡಲಿದ್ದಾರೆ ಎಂದು ಪ್ರೇಕ್ಷಕರು ಕಾದು ಕುಳಿತಿದ್ದಾರೆ.